1934ರಲ್ಲಿ ಮಹಾತ್ಮ ಗಾಂಧೀಜಿಯವರು ಮಂಗಳೂರಿಗೆ ಆಗಮಿಸಿದಂಥ ಸಂದರ್ಭದಲ್ಲಿ ಸ್ಪರ್ಶಿಸಿದಂಥ ಈ ಒಂದು.
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವನ್ನಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ, ನಮ್ಮ ಸಂವಿಧಾನ ಸಭೆಯಲ್ಲಿ 1900 ಸ್ವಭಾವವನ್ನು
19 ಭ್ರಾತೃತ್ವ ಭಾವವನ್ನು
ಮೂಡಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ
ಭಾರತೀಯರೆಲ್ಲರಿಗೂ
ಭಾರತೀಯ ಮಾನ ಮತ್ತು
ಅವಕಾಶಗಳ ಸಮತೆ
ಅವಕಾಶಗಳ ಸಮತೆ
ದೊರೆಯುವಂತೆ ಮಾಡಲು
ದೊರೆಯುವಂತೆ ಮಾಡಲು
ವ್ಯಕ್ತಿ ಗೌರವ
ಸಾರ್ವಭೌಮ ಸಾರ್ವಭೌಮ
ಸಾರ್ವಭೌಮ ಸಮಾಜವಾದಿ
ಸಮಾಜವಾದಿ
ಭಾರತವದು ಇಡೀ ರಾಷ್ಟ್ರಕ್ಕೆ ಭಾರತದ ಪ್ರಜೆಗಳಾದ.
ಭಾರತದ.
1700ರಲ್ಲಿ ಈ ವ್ಯಾಪಾರಕ್ಕೆ ಅಂತ ಬಂದ ಬ್ರಿಟಿಷ್ ಇಂಡಿಯಾ ಆಗುತ್ತೆ, ಇನ್ನೊಬ್ಬ ನನಗಿಂತ ಬಲಾಢ್ಯ ಬರ್ತಾನೇನೋ, ನನ್ನನ್ನು ಕೆಡವುತ್ತಾನೇನೋ ಅಂತ. ಯಾವತ್ತೂ ಕೂಡ ನಾವೆಲ್ಲರೂ ಸಮಾನವಾಗಿ ಬದುಕಬೇಕು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಎಲ್ಲರನ್ನೂ ಗೌರವದಿಂದ ಕಾಣಬೇಕು ಅಂತಕ್ಕಂಥ ಆಲೋಚನೆ ಬರಲಿಲ್ಲ. ಬಹಳ ಕಷ್ಟ ಇದು. ಈ ಪುಂಡ್ರ ಕಾಟ ಜಾಸ್ತಿ ಆದಾಗ 12ನೇ ಶತಮಾನದಲ್ಲಿ ಭಾರತದಲ್ಲೆಲ್ಲ, ಇಂಗ್ಲೆಂಡ್ನಲ್ಲಿ ರಾಜರಾಗಿರ್ತಕ್ಕಂಥವ್ರು ಪುಂಡ್ರಾಗಿಬಿಡ್ತಾರೆ, ಜನನ ಕಾಡ್ಬಿಡ್ತಾರೆ. ಆವಾಗ ಜನ ಬೀದಿಗಿಳಿದು ಬಿಡ್ತಾರೆ ರಾಜನ ವಿರುದ್ಧ. 1215ರಲ್ಲಿ ಅವಾಗ ರಾಜನಿಗೆ ಒಂದು ಮನವಿನ ಸಲ್ಲಿಸ್ತಾರೆ, ನೀನು ಹೀಗೆ ವರ್ತಿಸ್ಕೂಡ್ದು, ಇಷ್ಟ ಬಂದಂಗೆ ಟ್ಯಾಕ್ಸ್ ಹಾಕ್ಕೊಡ್ದು, ಯಾರನ್ನಂದ್ರೆ ಅವ್ರನ್ನ ಜೈಲಿಗೆ ಹಾಕ್ಕೊಡ್ದು, ನಿನ್ನ ಮನಸ್ಸೋ ಇಚ್ಛೆ ವರ್ತಿಸಬಾರ್ದು ಅಂತ ಹೇಳಿ ರಾಜನನ್ನ ನಿಗ್ರಹಿಸುವ ಪ್ರಯತ್ನ ಯಾರಿಂದ? ಜನರಿಂದ. ಅದಕ್ಕೆ ಮೊದಲಿದ್ದ ವಾತಾವರಣ ಏನು? ರಾಜ ಅಂದ್ರೆ ಫೈನಲ್. ಆ ರಾಜನನ್ನ ನಿಗ್ರಹಿಸುವ ಮೊದಲನೇ ಪ್ರಯತ್ನ ಏನು ನಡೆಯುತ್ತೆ, ಅದೇ ಪ್ರಜಾಪ್ರಭುತ್ವದ ಪ್ರಾರಂಭ ಈ ಜಗತ್ತಿನ. ನಮಗೆ ಬಸವ ಚಳುವಳಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಅದೇ ರೀತಿಯದ್ದೇ ಆಗಿದೆ.
ನಾವು ಭಾರತ ದೇಶದ ಸಂವಿಧಾನವನ್ನ ಚರ್ಚೆ ಮಾಡುವಾಗ ಪ್ರಪಂಚದ ಇತರ ವಿಚಾರಗಳನ್ನ ಬದಿಗೊತ್ತಿ ಪ್ರತ್ಯೇಕವಾಗಿ ಭಾರತವನ್ನು ಚರ್ಚೆ ಮಾಡ್ಲಿಕ್ಕೆ ಬರೋದಿಲ್ಲ. ಇಂಗ್ಲೆಂಡಲ್ಲಿ ಯಾವ ಸ್ಥಿತಿ ಬರುತ್ತೆ ಅಂದ್ರೆ, ಚಾರ್ಲ್ಸ್ ಒನ್ ಅಂತ ಒಬ್ಬ ರಾಜ ಇರ್ತಾನೆ, ಅವನನ್ನು ಎಳ್ಕೊಂಡು ಬರ್ತಾರೆ ಜನ. ಯಾವ ರಾಜನನ್ನ ನೋಡಿದ್ರೆ ಹೆದರ್ತಾರೆ ಅಂತ ರಾಜನನ್ನ ಕೈ ಸೆರೆ ಮಾಡಿಕೊಂಡು ಎಳ್ಕೊಂಡು ಬರ್ತಾರೆ. 1688ನೇ ಇಸ್ವಿಯಲ್ಲಿ ಅವನನ್ನ ತಲೆ ಕಡಿದು ಬಿಡ್ತಾರೆ. ಈ ಪ್ರಜಾಪ್ರಭುತ್ವಕ್ಕೆ ಬಹಳ ಇತಿಹಾಸ ಇದೆ. ನಾವು ಯಾರು ತಿಳ್ಕೊಳ್ಳೋಕ್ಕೆ ನಮಗೆ ಟೈಮೂ ಇಲ್ಲ, ಮನಸ್ಸು ಇಲ್ಲ. ಎಲೆಕ್ಷನ್ನು, ಬ್ಯಾನರು, ಫ್ಲೆಕ್ಸು, ದುಡ್ಡು ಖರ್ಚು ಮಾಡೋದು, ಆ ಪಾರ್ಟಿ ಈ ಪಾರ್ಟಿ, ಆ ಗಲಾಟೆ ಈ ಗಲಾಟೆ, ಆ ಜಾತಿ ಈ ಜಾತಿ, ಅದು ಹಂಚು ಇದು ಹಂಚು, ಅವ್ರು ಗೆದ್ರು ಇವ್ರು ಬಿದ್ರು, ಬಿದ್ದ ಮೇಲೆ ಮತ್ತೆ ಗೆಲ್ಲೋದು ಹೇಗೆ, ಗೆದ್ದ ಮೇಲೆ ಮತ್ತೆ ಗೆಲ್ಲೋದು ಹೇಗೆ, ಇಷ್ಟಕ್ಕೆ ಪ್ರಜಾಪ್ರಭುತ್ವವನ್ನು ಸೀಮಿತ ಮಾಡ್ತೇವೆ. ಬಹಳ ದೊಡ್ಡ ಇತಿಹಾಸ ಇದೆ ಈ ಪ್ರಜಾಪ್ರಭುತ್ವಕ್ಕೆ. ಒಬ್ಬ ರಾಜನಾಗಿದ್ದವನನ್ನ ಸಾರ್ವಜನಿಕವಾಗಿ ತಲೆ ತೆಗಿತಾರೆ 1688ನೇ ಇಸ್ವಿಯಲ್ಲಿ. ಆತ ಒಬ್ಬ ಜೀವಂತ ಜ್ವಾಲಾಮುಖಿ, ಜ್ವಾಲಾಮುಖಿ ಅಂದ್ರೆ ವೋಲ್ಕ್ಯಾನೋ, ಅಗ್ನಿ ಪರ್ವತ ಆಗಿರ್ತಾನೆ. ಆದ್ರೆ ಎಲ್ಲವನ್ನು ನುಂಗುತ್ತಾನೆ. ಆತನನ್ನ ಹೀಯಾಳಿಸೋದು, ಮನಸ್ಸಿಗೆ ಬಂದಂಗೆ ಮಾತಾಡೋದು, ಹಕ್ಕು ಕೊಟ್ಟು ಬಿಟ್ಟಿದ್ದೇವೆ, ನಾವೇನು ಮಾಡಕ್ ಬರೋದಿಲ್ಲ. ಅಂಬೇಡ್ಕರ್ ಅವರು ಹೇಳಿದ್ದಿಷ್ಟೇ, ಈ ಗೋಡೆ ಏನಿತ್ತು, ಈ ಗೋಡೆಯ ಮೇಲೆ ಇಟ್ಟಿಗೆ ಯಾವುದಿತ್ತು? ಬ್ರಾಹ್ಮಣರು. ನಾನು ಬ್ರಾಹ್ಮಣರು ಅಂತ ಹೇಳಿದಾಗ ನೀವು ಉಡುಪಿಯಲ್ಲಿರೋ ರಾಮ್ ಭಟ್ರನೋ ವಾಸುದೇವ್ ಭಟ್ರನೋ ಅಂತ ತಿಳ್ಕೊಬೇಡಿ, ಅವ್ರ ಮೇಲೆ ಯಾರ ಮೇಲೂ ನಮಗೆ ದ್ವೇಷ ಇಲ್ಲ. ಅದೊಂದು ವರ್ಗ, ಅವರ ಕೆಳಗೆ ಕ್ಷತ್ರಿಯ ಎರಡನೇ ಇಟ್ಟಿಗೆ, ಅದರ ಕೆಳಗಿದ್ದಂಥವನು ವೈಶ್ಯ ಮೂರನೇ ಇಟ್ಟಿಗೆ, ಅದರ ಕೆಳಗಿದ್ದಂಥವನು ಶೂದ್ರ, ಶೂದ್ರನ ಕೆಳಗೆ ಅಡಿಪಾಯದಲ್ಲಿದ್ದಂಥವನು ಪರಿಶಿಷ್ಟ ಜಾತಿಯವನು.
ಈಗ ಯೋಚನೆ ಮಾಡಿ, ಸರಳವಾದ ಭಾಷೆಯಲ್ಲಿ ಹೇಳ್ತಾ ಇದ್ದೇನೆ. ಮೇಲಿನ ಭಾರ ಎಲ್ಲ ಹೊತ್ಕೋಬೇಕಾಗಿರೋನ್ ಕೆಳಗಿನವನ್ ತಾನೆ. ಎಷ್ಟು ದಿವಸ ಈ ಭಾರ ನಾನು ಹೊರಲಿ ಅಂತ ಹೇಳಿ ಅವನು ಒಂದೇ ಸಲ ಕೆಡವಿದ್ರೆ ಏನಾಗುತ್ತೆ? ಯಾರಿಗೆ ಅಪಾಯ ಆಗೋದು? ಮೇಲೆ ಕೂತವನಿಗೆ. ಕೆಳಗೆ ಭಾರ ಹೊತ್ಕೊಂಡಿದ್ದವ್ರು ಯಾರು? ಕೆಳಗೆ ಭಾರ ಹೊತ್ತಿದ್ದವರು ಅಂಬೇಡ್ಕರ್. ಮೇಲೆ ಇಟ್ಟಿಗೆಯಲ್ಲಿ ಕೂತಿದ್ದವ್ರು ಯಾರು? ರಮೇಶ್ ಕುಮಾರ್. ಇವೆಲ್ಲ ಮುರಿದೋಗ್ತಾ ಇತ್ತು. ಆರ್ಥೋಪೆಡಿಷನ್ಗೆ ಸಾಕಾಗ್ತಾ ಇರಲಿಲ್ಲ, ಎಲ್ಲ ಮೂಳೆ ಎಲ್ಲ ಮುರಿದೋಗ್ತಾ ಇತ್ತು. ಅಂಬೇಡ್ಕರ್ ಅವರು ಹೇಳಿದ್ರು, ಸಾಕಪ್ಪ, ಬುದ್ಧಿ ಇದ್ದೋ ಬುದ್ಧಿ ಇಲ್ದೇನೋ ನೀವು ಕೂತಿದ್ರಿ, ನಾವು ಹೊತ್ತಿದ್ದೀವಿ, ಸ್ವಲ್ಪ ತಳಗಿಳಿರ್ರಿ, ಒಬ್ಬರು ಪಕ್ಕದಲ್ಲಿ ಒಬ್ಬರು ಕೂತ್ಕೊಳ್ಳಪ್ಪ, ಯಾರ ಮೇಲೆ ಯಾರು ಕೂತ್ಕೊಳ್ಳೋದು ಬೇಡ ಅಂತ ಹೇಳಿದ್ರು. ಒಬ್ಬರ ಮೇಲೆ ಒಬ್ಬರು ಕೂತ್ಕೊಂಡ್ರೆ ಇನ್ನೊಬ್ಬರು ಭಾರ ಮತ್ತೊಬ್ಬ ಹೊರಬೇಕಾಗುತ್ತೆ. ಅವನು ಮನುಷ್ಯ, ಇವನು ಮನುಷ್ಯ. ಒಬ್ಬರು ಪಕ್ಕದಲ್ಲಿ ಒಬ್ಬರು ಕೂತ್ರೆ ಯಾರ ಭಾರ ಯಾರ ಮೇಲೆ ಇರಿದ್ರೆ ನಮ್ಮೆಲ್ಲರ ಭಾರ ತಾಯಿ ಭೂತಾಯಿ ಮೇಲಿರುತ್ತೆ. ಇದೇ ಸಂವಿಧಾನ, ಇದೇ ಸಮಾನತೆ. ಒಬ್ಬರ ಮೇಲೆ ಇನ್ನೊಬ್ಬರು ಕೂತ್ಕೊಳ್ದೆ ಒಬ್ಬರ ಬದಿಯಲ್ಲಿ ಒಬ್ಬರು ಕೂತ್ಕೊಂಡು ಸಾಮರಸ್ಯದಿಂದ ಇರ್ತಕ್ಕಂಥದ್ದನ್ನ ಕೆಲವರು ಏನ್ ಹೇಳ್ತಾರೆ, ಅದು ಸರಿ ಇಲ್ಲ, ಈಗೆಲ್ಲ ಇರ್ತಕ್ಕಂಥದ್ದೇ.
ಭಾರತ ದೇಶ ಅಂದ್ರೆ ಹಲವು ಪಂಗಡಗಳ, ಹಲವು ಜಾತಿಗಳ, ಹಲವು ಧರ್ಮದ, ಹಲವು ಧಾರ್ಮಿಕ ರೀತಿಯ, ಹಲವು ವಿಚಾರಗಳ ಬಗ್ಗೆ ಇದ್ದಂತ ದೇಶ. ಈ ದೇಶದಲ್ಲಿ ಇರುವಂತ ಕಟ್ಟ ಕಡೆಯ ವ್ಯಕ್ತಿಗೂ ಅವನ ಒಂದು ರೆಸ್ಪೆಕ್ಟ್ ಸಿಗ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ನವರು ಸಂವಿಧಾನ ರಚಿಸಿದ್ದು ತಮ್ಮ ಎಲ್ರಿಗೂ ಗೊತ್ತಿದೆ. ಅದೇ ಆ ಸಂವಿಧಾನವನ್ನ ನಾವು ಇವತ್ತು ದೇಶದ ಕಟ್ಟ ಕಡೆಯ ಪ್ರಜೆಗಳಿಗೆ ಒಂದು ಅರಿವು ಕುರಿತು ಮಾಡ್ಕೊಳ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನವರು ಕೊಟ್ಟ ಸಂವಿಧಾನದ ಪ್ರಕಾರ ನಾವು ಇಲ್ಲಿಯ ಯಾವ ಪ್ರಜೆಗಳು ಇಲ್ಲಿ ಇದ್ದೇವೆ ದೇಶದ್ದು, ಆ ದೇಶದ ಪ್ರಜೆಗೆ ಅವನದೇ ಆದ ರೀತಿಯಲ್ಲಿ ಬದುಕುವಂತಹ ಒಂದು ಅವಕಾಶ ಇದೆ ಅಂತ ತಮ್ಮ ಎಲ್ರಿಗೂ ಗೊತ್ತಿದೆ. ಆದ್ರೆ ಇತ್ತೀಚಿನ ದಿವಸದಲ್ಲಿ ಏನಾಗ್ತಿದೆ ಅಂದ್ರೆ, ನಮ್ಮಲ್ಲಿ ಹಣಕಾಸು ಯಾವುದಿದೆ, ನಮ್ಮಲ್ಲಿ ಶ್ರೀಮಂತರು ಯಾರಿದ್ದಾರೆ ಅವರು ಶ್ರೀಮಂತರೇ ಆಗಿ ಹೋಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಬಡವರು ಯಾರಿದ್ದಾರೆ ಅವರು ಬಡವರೇ ಆಗಿ ಹೋಗ್ತಾ ಇದ್ದಾರೆ. ಇಂಥ ವಿಚಾರವನ್ನ ನಾವು ತಿಳಿದುಕೊಳ್ಬೇಕು. ನಾನೊಂದು ಮೊನ್ನೆ ಕಳೆದ ವಾರ ಒಂದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ಆರ್ಟಿಕಲ್ ನೋಡಿದ್ದು. ನಮ್ಮ ದೇಶದಲ್ಲಿ ಇರುವಂತ ಏನೀಗ ಟ್ಯಾಕ್ಸ್ ಕಲೆಕ್ಷನ್ ಆಗ್ತದೆ, 60% ಟ್ಯಾಕ್ಸ್ ಕಲೆಕ್ಷನ್ ಆಗುದು ನಮ್ಮ ಹಿಂದುಳಿದ ಪಾಪ ಬಡವರ ಹಣದಿಂದ. ಯಾವುದು 30ರಿಂದ 40% ಟ್ಯಾಕ್ಸ್ ಕಲೆಕ್ಷನ್ ಆಗ್ತದೆ, ಅದು ಹಣವಂತರು ಕೊಟ್ಟ ಟ್ಯಾಕ್ಸ್. ನಾವು ಹಣ ಡಿಸ್ಟ್ರಿಬ್ಯೂಷನ್ ಮಾಡುವಾಗ ಏನಾಗ್ತದೆ, 60% ಇದ್ದ ಹಣ ನಮ್ಮ ದೇಶದ ಬಜೆಟ್ ಅದು ಶ್ರೀಮಂತರ ಕೈಯಲ್ಲಿ ಸೇರ್ತದೆ.
ಈ ಉಳಿದ ಹಣ ನಮ್ಮ ಬಡವರ ಕೈಯಲ್ಲಿ ಸಿಗ್ತದೆ. ಇಂತಹ ಒಂದು ಅಸಮತೋಲಿತ ಬ್ಯಾಲೆನ್ಸಿಂಗ್ ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಇಂಥದನ್ನೆಲ್ಲ ನಾವು ನಿಲ್ಲಿಸಲಿಕ್ಕೆ ಸಂವಿಧಾನದ ಅರಿವು ನಮ್ಮ ದೇಶದ ಪ್ರಜೆಗಳಿಗೆ, ನಮ್ಮ ದೇಶದ ಜನತೆಗೆ ಇರಲಿಲ್ಲ ಅಂದ್ರೆ ನಮಗೆ ಖಂಡಿತವಾಗಿಯೂ ಬಡವರಿಗೆ, ಪಾಪದವರಿಗೆ, ಹಿಂದುಳಿದ ವರ್ಗದವರಿಗೆ ದೇಶದಲ್ಲಿ ಜೀವಿಸಲಿಕ್ಕೆ ಕಷ್ಟ ಆಗ್ತದೆ ಅನ್ನುವಂತ ಒಂದು ದೃಷ್ಟಿಯಲ್ಲಿ.